ಅವರ ದಬ್ಬಾಳಿಕೆ ಮತ್ತು ವಸೂಲಾತಿಯನ್ನು ನೋಡಿ ಅನೇಕ ಜನ ಸಭ್ಯಸ್ಥ ಗೃಹಿಣಿಯರು ಮತ್ತು ಆತ್ಮಹತ್ಯೆ ಮಾಡಿಕೊಂಡಂಥ ಉದಾಹರಣೆಗಳು ಕಣ್ಣೆದುರಿಗೆ ಅದಾವು. ಇದು ದುಡಿತಕ್ಕಂಥ ವರ್ಗ ಸಾಯಬಾರ್ದು, ಆತ್ಮಹತ್ಯೆ ಮಾಡ್ಕೋಬಾರ್ದು, ದೇಶಕ್ಕೆ ಇದು ದುರಂತ ಅಂತೇಳಿ ನಾವು ಭಾವಿಸಿದ್ದೀವಿ. ಅವರಿಗೆ ಧೈರ್ಯ ತುಂಬತಕ್ಕಂಥ ಕೆಲಸವನ್ನು ನಾವು ಮಾಡಲಿಕ್ಕೆ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಕಂಕಣಬದ್ಧರಾಗಿ ಇವತ್ತು ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಜನ್ಮದಿನವನ್ನು ಆಚರಿಸೋದ್ರ ಮುಖಾಂತರ ಇವತ್ತು ಈ ಫೈನಾನ್ಸ್ಗಳ ವಿರುದ್ಧ ಚಳುವಳಿಯನ್ನು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದು ದಬ್ಬಾಳಿಕೆ ಸಾಲವನ್ನು ವಸೂಲಾತಿಯನ್ನು ಇವತ್ತು ಖಂಡಿಸ್ತಾ ಇದ್ದಾರೆ. ಬಹುತೇಕ ಅವರು ಇಷ್ಟಕ್ಕೂ ಬಗ್ಲಿಲ್ಲ ಅಂತಂದ್ರೆ ನಮ್ಮ ಹೋರಾಟದ ನಿಲುವನ್ನು ಬದಲಿ ಮಾಡಬೇಕಾಗ್ತದೆ. ಇವತ್ತು ದೇಶದಲ್ಲಿ ಎಲ್ಲರೂ ಬದುಕು ಹಕ್ಕೈತಿ, ಆದರೆ ದಬ್ಬಾಳಿಕೆಯಿಂದ ಸಾಲ ವಸೂಲಾತಿಯಿಂದ ಕಿರುಕುಳ ಮಾಡಿ ಅವ್ರನ್ನ ಸಾಯಿಸ್ತಕ್ಕಂಥ ಕೆಲಸವನ್ನು ಫೈನಾನ್ಸ್ಗಳು ಮಾಡ್ತಾ ಇದ್ದಾವು. ಇದನ್ನು ಒಳ್ಳೆ ಮಾತಲ್ಲಿ ಹೇಳ್ತೇವೆ, ಕೈ ಬಿಡಬೇಕು. ಕೈ ಬಿಡ್ದಂಗಿದ್ರೆ ಮುಂದೆ ನಮ್ಮ ಪ್ರತಿಭಟನೆಯನ್ನು ಯಾವ ಕಾನೂನು ಕೈಯಾಗ ತಗೊಂಡ್ರು ಅಡ್ಡಿಲ್ಲ, ಜೈಲಿಗೆ ಹೋದ್ರೂ ಅಡ್ಡಿಲ್ಲ, ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥ ಹೊಣೆಗಾರಿಕೆ ಮತ್ತು ಜವಾಬ್ದಾರಿ ಕರ್ನಾಟಕ ರಾಜ್ಯ ರೈತ ಸಂಘ ಐತಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.